ವಿರಾಜಪೇಟೆ ಅರಣ್ಯ ಇಲಾಖೆ ಮತ್ತು ಅರಣ್ಯ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಮಾಕುಟ್ಟ ವಿಭಾಗದ ವಾಟೆಕೊಲ್ಲಿ ಅರಣ್ಯ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ಅರಣ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ವಿಪಿ ಕಾರ್ಯಪ್ಪ ಅರಣ್ಯ ದಿನದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅರಣ್ಯ ಮತ್ತು ಆಹಾರ ಎಂಬ ವಿಚಾರದ ಬಗ್ಗೆ ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಕೆಎಂ ನಾಣಯ್ಯ ಉಪನ್ಯಾಸವನ್ನು ನೀಡಿದರು.
ಮೇಲೆ ಬಹಳಷ್ಟು ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಅದಕ್ಕೋಸ್ಕರ ನಾವೆಲ್ಲ ಅರಣ್ಯಕ್ಕಾಗಿ, ಅರಣ್ಯ ರಕ್ಷಣೆಗಾಗಿ ಎಲ್ಲರೂ ಕೈ ಜೋಡಿಸಬೇಕು ಅಂತ ಇದೊಂದು ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಪ್ರತಿ ವರ್ಷ ಈಗಾಗಲೇ ನಾರಾಯಣವರು ಹೇಳಿದ್ರು, ಎರಡ್ ಸಾವಿರದ ಹದ್
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕರ್ನಾಟಕ ವನ್ಯಜೀವಿ ಮಂಡಳಿಯ ಸದಸ್ಯ ಹಾಗೂ ಸಮಾಜ ಸೇವಕರಾದ ಮೇರಿಯಂಡ ಸಂಕೇತ್ ಪೂವಯ್ಯ ಮಾತನಾಡಿ, ವಿಶ್ವ ಅರಣ್ಯ ದಿನಾಚರಣೆ ಅರಣ್ಯ ಇಲಾಖೆ ಮತ್ತು ಅರಣ್ಯ ಮಹಾವಿದ್ಯಾಲಯ ಜಂಟಿಯಾಗಿ ಆಚರಣೆಯನ್ನ ಅರಣ್ಯದಲ್ಲಿ ಏರ್ಪಾಡು ಮಾಡಿರುವುದು ನಿಜಕ್ಕೂ ಅರ್ಥಪೂರ್ಣವಾಗಿದೆ ಎಂದರು.
ಭೌಗೋಳಿಕವಾಗಿ ಕರ್ನಾಟಕ ರಾಜ್ಯವನ್ನು ನೋಡಿದಾಗ ಸುಮಾರು ಶೇಕಡ ಹನ್ನೆರಡು ಪಾಯಿಂಟ್ ಮೂರು ಮಾತ್ರ ನಮ್ಮಲ್ಲಿ ಕಾಡಿರ್ತಕ್ಕಂಥದ್ದು. ಆದರೆ ಕೊಡಗು ಜಿಲ್ಲೆಯಲ್ಲಿ ನಮಗೆ ಸುಮಾರು ಎರಡು ಲಕ್ಷ ಎರಡು ಸಾವಿರ ಹೆಕ್ಟೇರ್ ಕಾಡಿದೆ. ಸುಮಾರು ನಲವತ್ತೊಂಬತ್ತು ಶೇಕಡ ನಲವತ್ತೊಂಬತ್ತರಷ್ಟು ಭಾಗ ಅಥವಾ ಅವಶ್ಯಕತೆ ಅಥವಾ ಪ್ರಕೃತಿಯನ್ನು ಉಳಿಸುವಂತಹ ಅವಶ್ಯಕತೆ ಬಗ್ಗೆ ಬಹುಶಃ ನನಗಿಂತ ಚೆನ್ನಾಗಿ ನಿಮಗೆಲ್ಲರಿಗೂ. ಅದರಿಂದ ಅದನ್ನು ಮಾತನಾಡಿ ನಾನು ಹೆಚ್ಚು ಸಮಯವನ್ನು ತಗೊಳ್ಳೋದಿಲ್ಲ.
ಅರಣ್ಯ ಸಂರಕ್ಷಣಾಧಿಕಾರಿ ಕೆಎ ನೆಹರು, ಪ್ರಾದೇಶಿಕ ವಿಭಾಗಾಧಿಕಾರಿ ಜಗನ್ನಾಥ್ ಹಾಗೂ ಅರಣ್ಯ ಇಲಾಖೆಯ ಮಾಕುಟ್ಟ ವನ್ಯಜೀವಿ ವಿಭಾಗದ ಅಧಿಕಾರಿ ಸಂತೋಷ್ ಹಾಗೂ ಇತರ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ತಗೋಬಪ್ಪ, ಬ್ಯಾಗ್ ತಗೋಬಾ.
ಇದಕ್ಕೆ ಎಂತ ತಗೊಂಡು ಗೊತ್ತುಂಟಾ? ಈ ಕೊಡೆ ಕಡ್ಡಿ ಉಂಟಲ್ಲ.